ನಡು ರಸ್ತೆಯಲ್ಲಿ ವಕೀಲನನ್ನ ಮಚ್ಚಿನಿಂದ ಕೊಚ್ಚಿ ಕೊಲೆ ಯತ್ನ. ಆನೇಕಲ್ ಗಡಿಭಾಗ ಹೊಸೂರು. ಹಾಡುಹಗಲೇ ನಡು ರಸ್ತೆಯಲ್ಲಿ ವಕೀಲರೊಬ್ಬರನ್ನ ಕೋರ್ಟ್ ಆವರಣದಲ್ಲಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಯತ್ನ ಮಾಡಿರುವ ಘಟನೆ ತಮಿಳುನಾಡು ಗಡಿಭಾಗದ ಹೊಸೂರು ಕೋರ್ಟ್ ಮುಂಭಾಗ ನಡೆದಿದೆ. ಹೊಸೂರು ಮೂಲದ ಕಣ್ಣನ್ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದ. ಆನಂದ್ ಕೊಲೆ ಮಾಡಲು ಯತ್ನಿಸಿದ ಆರೋಪಿ ಎನ್ನಲಾಗಿದೆ. ಇನ್ನು ಕೊಲೆ ಯತ್ನ ಮಾಡಿದ ಆರೋಪಿ ಆನಂದ್ ಇಂದು ಮಧ್ಯಾಹ್ನ 1:30 ಗಂಟೆ ಸುಮಾರಿಗೆ ಕೋರ್ಟ್ ಆವರಣಕ್ಕೆ ಕಣ್ಣನ್ ನಡೆದು ಬರುವಾಗ ಹಿಂಬದಿಯಿಂದ ಬಂದು ಮಚ್ಚಿನಿಂದ ವಕೀಲರ ಗುಪ್ತಾಂಗಕ್ಕೆ ಹಲ್ಲೆ ಮಾಡಿದ್ದಾನೆ. ಕೆಳಗೆ ಬಿದ್ದ ಕಣ್ಣನ್ ಮಾರಕಾಸ್ತ್ರಗಳಿಂದ ತಲೆಗೆ ಹಲ್ಲೆ ಮಾಡಿದ ಕೊಚ್ಚಿ ಕೊಲೆ ಮಾಡಲು ಯತ್ನಿಸಿದ್ದಾನೆ. ಇನ್ನು ಸದ್ಯದ ಪ್ರಕಾರ ಕೊಲೆ ಯತ್ನ ಮಾಡಿದ ಆರೋಪಿ ಆನಂದ್ ಒಂದು ವರ್ಷದ ಹಿಂದೆ ಮದುವೆ ಮಾಡಿಕೊಂಡಿದ್ದ. ತಾನು ಮದುವೆ ಮಾಡಿಕೊಂಡಿದ್ದ ಪತ್ನಿಯ ಜೊತೆ ಕೊಲೆ ಯತ್ನ ಮಾಡಿದ ಆರೋಪಿ ಕುಟುಂಬದವರೊಂದಿಗೆ ಕಣ್ಣನ್ ಸಂಬಂಧ ಇಟ್ಟುಕೊಂಡಿದ್ದ. ಇದೇ ವಿಚಾರಕ್ಕೆ ಆಗಾಗ ಗಲಾಟೆ ನಡೆಯುತ್ತಿತ್ತಂತೆ. ಹಾಗಾಗಿ ಇದರಿಂದ ಬೇಸತ್ತಿದ್ದ ಆನಂದ್ ಕೋರ್ಟ್ ಆವರಣದಲ್ಲಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಯತ್ನ ಮಾಡಿದ್ದ ಎನ್ನಲಾಗಿದೆ. ಇನ್ನು ಕೊಲೆ ಯತ್ನ ಮಾಡಿದ ಬಳಿಕ ತಾನೇ ಪೊಲೀಸ್ ಠಾಣೆಗೆ ಹೋಗಿ ಸರೆಂಡರ್ ಆಗಿದ್ದಾನೆ ಎಂದು ತಿಳಿದು ಬಂದಿದೆ. ಇನ್ನು ಕೋರ್ಟ್ ಮುಂದೆ ವಕೀಲರನ್ನು ಕೊಲೆ ಯತ್ನ ಮಾಡಿದ ಪರಿಣಾಮ ವಕೀಲರಿಗೆ ರಕ್ಷಣೆ ಇಲ್ಲದಂತಾಗಿ, ಹಾಗಾಗಿ ಕೋರ್ಟ್ ಮುಂಭಾಗದ ನೂರಾರು ಮಂದಿ ವಕೀಲರು ಜಮಾವಣೆಗೊಂಡು ಪ್ರತಿಭಟನೆ ನಡೆಸಿದ್ದಾರೆ. ಕೋರ್ಟ್ ಮುಂಭಾಗದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಈ ಸಂಬಂಧ ಹೊಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿದ್ದಾರೆ.
செக் பண்ணிட்டு உள்ள அனுப்பு. யார் இருந்தாலும்
Keep a separate meeting. We can check the ID card and allow person.
ವರದಿ ಆನಂದ್ ಕುಮಾರ್, K99 Kannada news channel, Anekal.